ಈಗ ತಾನೇ ಮಹಿಳಾ ಹೋರಾಟಗಾರ್ತಿ ಅಸ್ಮಾ ಅವರು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. Welcome ಮಾಡ್ಕೊಳ್ಳೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ನನ್ನ ಕ್ವೆಶನ್, ನಿಮ್ಮ ರಿಯಾಕ್ಷನ್ ಈ ಡಿವೋರ್ಸ್ ಕೇಸ್ಗಳು ಜಾಸ್ತಿ ಆಗ್ತಾ ಇರೋದ್ರ ಬಗ್ಗೆ ಕೊಡೋದಾದ್ರೆ.
ಮೇಡಮ್, ಡೈವರ್ಸ್ ಕೇಸ್ಗಳು ಯಾಕೆ ಜಾಸ್ತಿ ಆಗ್ತಾ ಇದೆ ಅಂತ ನೀವು ಕ್ವಶನ್ ಕೇಳ್ತಾ ಇದ್ದೀರಾ. ಸೊ ಇವಾಗ ಇದೊಂಥರ ಇದಾಗ್ಬಿಟ್ಟಿದೆ, ಟ್ರೆಂಡ್ ಆಗಿಬಿಟ್ಟಿದೆ ಮೇಡಮ್. ಏನಕ್ಕಂದರೆ ಇವತ್ತು 3 ತಿಂಗಳ ಮದುವೆ ಆಗಿ 3 ತಿಂಗಳಾಗಿದ್ರು ಡೈವರ್ಸ್ಗಳು ಆಗ್ತಿದೆ. ಒಂದು ಅದಕ್ಕೆ ಏನಕ್ಕೆ ಅಂತ ಹೇಳಿದ್ರೆ ನೋಡಿ ಮೇಡಮ್, ಒಂದು ಹೆಣ್ಣು ಮಗು ಮದುವೆ ಮಾಡ್ಕೊಂಡಿರುತ್ತೆ, ಮದುವೆ ಮಾಡ್ಕೊಂಡಿದ್ರು ಅವಳು ಅವನ ಜೊತೆ ಜೀವನ ಮಾಡ್ಬೇಕಂತ ಹೇಳಿದ್ರು ಅವ್ರ ಗಂಡ ಜೀವನ ಮಾಡಕ್ ಇಷ್ಟ ಇರೋದಿಲ್ಲ. ಎಷ್ಟೋ ಕೇಸ್ಗಳಿಗೆ ನಾನೇ ಹೋಗಿದ್ದೀನಿ. 3 ತಿಂಗಳಾಗಿದೆ ಮದುವೆ ಅಷ್ಟೇ ಹೆಣ್ಮಗುಗೆ, ಆ ಹುಡುಗಿ ಜೀವನ ಮಾಡ್ತೀನಿ ಅಂತ ಹೇಳಿದ್ರು ಗಂಡ ಅನ್ನೋನು ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ಟಿರ್ತಾನೆ. ಅವನಿಗೆ ನಾವು ಸ್ಟೇಷನ್ಸ್ ಅಲ್ಲಿ ಹೋಗಿ ಕರೆದ್ರು ಇವು ಅಡ್ವೊಕೇಟ್ಸ್ಗಳು ಇರ್ತಾರಲ್ಲ, ಅವರೇ ಅವರಿಗೆ ಎಸ್ಕೇಪ್ ಮಾಡ್ಬಿಟ್ಟಿರ್ತಾರೆ. ಏನಕ್ಕಾರೆ ಅವ್ರೇನಂತಾರೆ, FIR ಹಾಕಿಲ್ಲಿ, FIR ಹಾಕಿದ್ಮೇಲೆ ನೀನು ಹೋಗ್ಬಿಟ್ಟು ಬೇಲ್ ತಗೊಂಡು ಆಮೇಲೆ ಏನಿರೋದನ್ನ ಕೋರ್ಟ್ಗೆ ಹಾಕೊಂಡು ಡೈವರ್ಸ್ ಮಾಡಿ ಬಿಟ್ಬಿಡೋಣ. ನಾನು ಹೇಳೋದು 3 ತಿಂಗಳಾಗಿ ಮದುವೆ ಆಗಿ ಆ ಹೆಣ್ಮಗು ಜೀವನ ಏನಾಗಬೇಕು? ಬಡವ ಹೆಣ್ಮಕ್ಳು ಪಾಪ ತಂದೆ ತಾಯಿಗಳು ಇರಲ್ಲ ಮೇಡಮ್ ಆ ಹೆಣ್ಮಕ್ಳಿಗೆ. ಸೊ ಅವ್ರೇನ್ ಮಾಡ್ಬೇಕು ಮೇಡಮ್ ಆ ಟೈಮಲ್ಲಿ? ಅವ್ರೇನು ಹೋಗಿ ಹೆಣ್ಮಕ್ಳು ಡೈವರ್ಸ್ ಬೇಕು ಅಂತ ಯಾವ ಹೆಣ್ಮಗುನು ಜಾಸ್ತಿಯಾಗಿ ಹೋಗೋದಿಲ್ಲ. ಡೈವರ್ಸ್ ಆಗೋದೇ ಜಾಸ್ತಿ ಗಂಡು ಹುಡುಗರ ಕಡೆಯಿಂದಾನೇ ಆಗೋದು. ನನ್ನ ಫೀಲ್ಡಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನೇ ಹೋಗ್ತೀನಲ್ವಾ, ಎಷ್ಟೋ ಕಡೆ ಹೀಗೆ ಆಗಿದೆ. 3 ತಿಂಗಳು ಮದುವೆ ಆಗಿ ಅಷ್ಟೇ ಅವಳು ಏನು ಪ್ರಪಂಚ ನೋಡಿರ್ತಾಳೆ ಹೇಳಿ? ಸೊ ಈ ಥರ ಆಗಿ ಇವಾಗ ನೀವು ಹೇಳ್ತೀರಾ ಡೈವರ್ಸ್ಗಳು ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ, ಇವ್ರಿಗೇನೋ ಮದುವೆನೂ ಮಾಡ್ಕೊಳ್ಳೋದು ಇಷ್ಟ ಇರುತ್ತೆ ಹುಡುಗರಿಗೆ, ಮದುವೆಗಳು ಮಾಡ್ಕೊಳ್ಳೋದು, ಆಮೇಲೆ ನನ್ನ ಹೆಂಡ್ತಿ ಹೀಗೆ ನನ್ನ ಹೆಂಡ್ತಿ ಹಾಗೆ ಅಂತ ಹೇಳ್ಬಿಟ್ಟು ಅವ್ರ ಜೀವನ ಹಾಳು ಮಾಡಿಬಿಡ್ತಾರೆ. ಅವ್ರು ಇವಾಗ ಎಲ್ಲಿ ಹೋಗ್ಬೇಕು? ನಾನು ಕೇಳೋದು ಎಲ್ಲಿ ಹೋಗ್ಬೇಕು ಮೇಡಮ್? ಆ ಹುಡುಗಿರು 3 ತಿಂಗಳು ಏನೋ ಮಗು ಒಬ್ಬ ಒಂದೊಂದಂತೂ ಪ್ರೆಗ್ನೆಂಟ್ ಆಗಿಬಿಟ್ಟಿರುತ್ತೆ ಮಕ್ಕಳು ಹುಡುಗಿರು. ಸೊ ಅವ್ರಿಗೆ ಇವಾಗ ಕಾಂಪ್ರಮೇಷನ್ ಸಿಕ್ಲಿಲ್ಲ ಅಂದ್ರೆ ಎಲ್ಲಿ ಹೋಗ್ಬೇಕಾಗುತ್ತೆ ಮೇಡಮ್ ಅವರು?
ನೀವು ಈ ಆಂಗಲ್ ಅಲ್ಲಿ ಮಾತಾಡ್ತಾ ಇದ್ರಿ, ನಿಮಗೂ ಸ್ವಲ್ಪ ತಡವಾಗಿ ಬಂದ್ರಿ ಇವತ್ತು. ಕುಮಾರ್ ಸರ್ ಹೇಳ್ತಾ ಇದ್ರು, ಅದೇ ಜೀವನಾಂಶದ ವಿಚಾರದಲ್ಲಿ ಹೆಣ್ಮಕ್ಳು ಒಂದ್ ರೀತಿ ಮ್ಯಾಂಡೇಟ್ರಿ, ಜೀವನಾಂಶಕ್ಕೋಸ್ಕರವೇ ಮಗು ತೋರ್ಸಕ್ಕೆ ಹಣ ಬೇಕು, ಸೊ ಡಿವೋರ್ಸ್ಗಳಾಗ್ತಾ ಇರೋದೇ ಹಣದ ವಿಚಾರದಲ್ಲಿ ಅಂತ ಅವ್ರು ಹೇಳ್ತಾ ಇದ್ರು. ಹೆಣ್ಮಕ್ಳು ಮುಂದಕ್ಕೆ ಹೋಗ್ತಾ ಇದ್ದಾರೆ ಅಂತ ಹಣದ ವಿಚಾರಕ್ಕೆ.
ನೋಡಿ, ಅದು ಎಲ್ಲ ಹೆಣ್ಮಕ್ಳು ಯಾರು ಹೋಗೋದಿಲ್ಲ, ಅರ್ಥ ಆಯ್ತಾ? ಅದು ಸ್ವಲ್ಪ ಜನ ಇರ್ಬೋದು, ಅವ್ರಿಗೆ ಅದು ಫ್ಯಾಷನೇಬಲ್ ಆಗ್ಬಿಟ್ಟಿದೆ ಮದ್ವೆ ಮಾಡ್ಕೊಳ್ಳೋದು, ಅವ್ರ ಹತ್ರ ಚೆನ್ನಾಗಿ ಹುಡುಕಿ ದೊಡ್ಡ ಮನೆಗಳಲ್ಲಿ ಮದ್ವೆ ಮಾಡ್ಕೊಳ್ಳೋದು, ಆಮೇಲೆ ಅವ್ರ ಹತ್ರ ದುಡ್ಡು ತಗೊಳ್ಳೋದು, ಅದು ಬೇರೆ ತರ ಇರೋದು. ಬಟ್ ಇದರ ಪ್ರಕಾರ ನೋಡಕ್ ಹೋದ್ರೆ ಎಲ್ಲಾ ಹೆಣ್ಮಕ್ಳು ಹಾಗೆ ಮಾಡಕ್ ಹೋಗಲ್ವಲ್ಲ ಮೇಡಮ್.
ಓಕೆ ಮಂಜುನಾಥ್ ಸರ್, ಇನ್ನೊಂದು ಪ್ರಶ್ನೆ. ಇದು ಡಿವೋರ್ಸ್ ಅಂತ ಬಂದಾಗ ನಗರದಲ್ಲಿ ಸ್ವಲ್ಪ ಹೆಚ್ಚಾಗ್ತಾ ಇದೆಯಾ ಅಥವಾ ಹಳ್ಳಿಗಳ ಕಡೆ ಈಕ್ವಲ್ ಆಗ್ತಿದೆಯಾ? ಏನ್ ಅನ್ಸುತ್ತೆ ಕೇಸ್ಗಳು ಜಾಸ್ತಿ ಬರ್ತಾ ಇರುವಾಗ ನಗರದಲ್ಲೇ ಸ್ವಲ್ಪ ಜಾಸ್ತಿಯಾ?
ಅಲ್ಲ, ಬಹಳ ಬಹಳ ಮುಖ್ಯವಾಗಿ ನಿಜ ತಾವು ಹೇಳೋದು. ನಗರಗಳಲ್ಲೇ ಇವತ್ತು ಹೆಚ್ಚಿರುವಂಥದ್ದು, ಹಳ್ಳಿಗಳಲ್ಲಿ ಕಡಿಮೆ ಇದೆ. ಆದರೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಹಳ್ಳಿಗಳಲ್ಲಿ ಹೋಲಿಸಿದಾಗ ಹಿಂದೆ ಭಾಳ ಈಗ ಒಂದು 10 ವರ್ಷದ ಹಿಂದೆ ಹೋಲಿಸಿದಾಗ ಹಳ್ಳಿಗಳಲ್ಲೂ ಸಹ ವ್ಯಾಪಕವಾಗಿ ಬೆಳೀತಾ ಇದೆ. ಬಟ್ ಸಂಖ್ಯಾ ದೃಷ್ಟಿಯಿಂದ ನೋಡಿದಾಗ ಎಜುಕೇಟೆಡ್ ಯಾರಿದ್ದಾರೆ, ವಿದ್ಯಾವಂತರು ಅಂತ ಅನ್ನಿಸ್ಕೊಂಡಿದ್ದಾರೆ, ನಗರ ಪ್ರದೇಶಗಳಲ್ಲಿ ವಾಸ ಮಾಡ್ತಾರೆ, ಇಂತಹವ್ರದೇ ಹೆಚ್ಚಿನ ವಿಚ್ಛೇದನ ಪ್ರಕರಣಗಳು ಇವತ್ತು ನ್ಯಾಯಾಲಯಗಳಲ್ಲಿ ದಾಖಲಾಗ್ತದೆ. ಅದು ಇಬ್ಬರೂ ಹೆಚ್ಚಿನ ವಿದ್ಯಾವಂತರು. ಆದರೂ ಎಷ್ಟರ ಮಟ್ಟಿಗೆ ಸರಿ ನನಗೆ ಗೊತ್ತಿಲ್ಲ, ಸಾಫ್ಟ್ವೇರ್ ಇಂಜಿನಿಯರ್ಸಲ್ಲಿ ಜಾಸ್ತಿ ಆಗ್ತಾ ಇದೆ ಇವಾಗ.
ಹ್ಮ್ ಹ್ಮ್ ಹ್ಮ್
ಬೇರೆ ಎಲ್ಲ ಒಂದು ವೃತ್ತಿಗಿಂತ ಸಾಫ್ಟ್ವೇರ್ ಇಂಜಿನಿಯರ್ಸಲ್ಲಿ ಈ ಹೆಚ್ಚು ಪ್ರಕರಣಗಳು ಇತ್ತೀಚೆಗೆ ದಾಖಲಾಗ್ತಾ ಇದೆ.
ಕಂಪೇರ್ ಮಾಡಿದ್ರೆ ಓಕೆ.
ಅವರಲ್ಲಿ ವಿಚ್ಛೇದನದ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗಿದೆ, ಭಿನ್ನಾಭಿಪ್ರಾಯ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಅದಕ್ಕೆ ಅದರದೇ ಆದಂಥ ಕಾರಣ ಇರಬಹುದು.
ಹ್ಮ್ ಹ್ಮ್
ಆದರೆ ಒಟ್ಟಾರೆ ನೋಡಿದಾಗ ಅವರಲ್ಲಿ ಜಾಸ್ತಿ ಕಾಣಿಸ್ಕೊಳ್ತಾ ಇದೆ. ಅದು ಯಾಕೆ ಅಂತ ಅದ್ರ ಬಗ್ಗೆ ಒಂದು ನಮಗಿಂತ ಡಾಕ್ಟ್ರ್ ಹೇಳಬೇಕು ಅದನ್ನು, ಅವರಲ್ಲಿ ಯಾಕಾದ ಆ ರೀತಿಯ ಒಂದು.
ಹಳ್ಳಿಯಲ್ಲಿ ಅವ್ರ ಐಡಿಯಾ ವಿಚ್ಛೇದನ ಡಿವೋರ್ಸ್ ಅಂದ ತಕ್ಷಣವೇ ಊರಲ್ಲಿರೋರ್ನೆಲ್ಲ ಸೇರಿಸ್ತಾರೆ ಅವ್ರಿಗೆ ಬುದ್ಧಿ ಹೇಳೋಕ್ಕೆ. ಒಂದು ಅಟ್ಲೀಸ್ಟು ಒಂದು 4ರಿಂದ 5 ಸತಿನಾರು ಪುಷ್ ಮಾಡ್ತಾರೆ, ಇಲ್ಲ ನೋಡಮ್ಮ ಆ ಥರ ಅಂತೇಳಿ. ಸಿಟಿಯಲ್ಲಿ ಅವ್ರನ್ನ ಮಾತಾಡ್ಸೋಕ್ಕೆ ಜನ ಇಲ್ಲ.
ಹ್ಮ್ ಹ್ಮ್
ಸೊ ಇವತ್ತು ನೈಟು ಜಗಳ ಮಾಡಿದ್ರು, ನಾಳೆ ಬೆಳಗ್ಗೆ ಆಲ್ಮೋಸ್ಟ್ ಹೋದರು ಹುಡುಕ್ತಾರೆ the best lawyers, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಆಲ್ರೆಡಿ ಮಧ್ಯಾಹ್ನ ಅಷ್ಟರಲ್ಲಿ they already file the divorce case. ಈ ಥರ ಎಲ್ಲ ಆಗಿದೆ. ಸ್ವಲ್ಪ ಮಟ್ಟಿನ ನಮ್ಮ ಸಂಪ್ರದಾಯ, ಸಂಸ್ಕೃತಿ, ನಮ್ಮ ಒಂದು ಸಮಾಜ ಉಳಿದಿರೋದು ಹಳ್ಳಿಯಲ್ಲಿ.
ಹಳ್ಳಿ, ಓಕೆ.
ಇಲ್ಲಿ ನಾನು ಯಾಕೆ ಉಳಿಸ್ಬೇಕು, ನಾನು ಯಾಕೆ, ನೀವೇನಾದ್ರು ಅಡ್ವೈಸ್ ಮಾಡಿದ್ರೆ ಈ so the very highly qualified ವಿದ್ಯಾವಂತರು, ನಾನು ಇವ್ರನ್ನ ಬುದ್ಧಿವಂತರು ಅಂತ ಹೇಳ್ತಲ್ಲ, ವಿದ್ಯಾವಂತರು ನಿಮ್ಮ ಥರ ನಾವು ಯಾಕೆ ಇರ್ಬೇಕ್ರಿ ಅಂತ ಕೇಳ್ತಾರೆ. ಫಸ್ಟು ಇಲ್ಲ ನೋಡಿ, ಮದುವೆ ಅಂದರೆ ಮಕ್ಕಳು ಇನ್ವಾಲ್ವ್ ಆಗಿರ್ತಾರೆ, ನೀವು ಡಿವೋರ್ಸ್ ಆದಾಗ ಅವ್ರ ಮೇಲೆ ಸಾಕಷ್ಟು ಪರಿಣಾಮ ಬೀಳುತ್ತೆ.
ಪರಿಣಾಮ ಬೀರುತ್ತೆ.
ಬ್ರೋಕನ್ ಫ್ಯಾಮಿಲೀಸಿಂದ ಬಂದಂಥ ಮಕ್ಕಳು ಸಾಕಷ್ಟು ತೊಂದರೆಗಳನ್ನ ಅವರೇ ಕಾಸ್ ಮಾಡ್ಕೊತಾ ಇದ್ದಾರೆ, ಅವ್ರಿಗೆ ತೊಂದರೆಗಳಾಗ್ತಾ ಇದೆ, ಅದು ಅವ್ರಿಗೆ ಬೇಕು ಅಂತಲೇ ಮಾಡ್ಕೊತಾ ಇರಲ್ಲ, ಆಗ್ತಾ ಇರುತ್ತೆ. ತುಂಬ ವಲ್ನರಬಲ್ ಇರ್ತಾರೆ ಮಕ್ಕಳು. ಅಂದರೆ ತಪ್ಪುಗಳಿಗೆ ಮಾಡ್ತಾರೆ, ಏನೋ ನೋಡೋಣ, ಯಾಕಂದರೆ ಅವ್ರಿಗೆ ಬೈದು ಹೇಳೋರು ಯಾರಲ್ಲ, ನಮ್ಮಮ್ಮ ನೋಡ್ಕೋತಾರೆ ಬಿಡು, ಅಪ್ಪ ನೋಡ್ಕೋತಾರೆ ಬಿಡು, ಇಬ್ಬರು ಅದನ್ನು ಒಂದು ಮಾತಿದೆಯಲ್ಲ, ಅಪ್ಪ ಅಮ್ಮ ಜಗಳದಲ್ಲಿ ಕೂಸು ಬಡವಾಯಿತು ಅಂತೇಳಿ ಸುಮ್ಮನೆ ಗಾದೆ ಗಾದೆ ಮಾತುಗಳನ್ನು ಮಾಡಿರಲ್ಲ. ಇವರು ಏನು ಹೋಗೋ ನಿಮ್ಮ ಅಪ್ಪನ ಹತ್ರ ಹೋಗೋ, ಇವತ್ತು ನಿಮ್ಮ ಅಪ್ಪನ ಹತ್ರ ಸ್ಟೇ ಮಾಡೋ ಡೇ, ಈ ಥರದ್ದೇನೇನೋ ನಮಗೆ ಇದು ಗೊತ್ತಿಲ್ಲ. ಆ ಥರ ಇದ್ದಾಗ it affects the child directly, ಆ ಮಗುವಿನ ಮೇಲೆ ಡೈರೆಕ್ಟ್ ಪರಿಣಾಮ ಗ್ಯಾರಂಟಿ. ನನ್ನ ಹತ್ರನೇ ಒಂದು ಕೇಸ್ ಬಂದಿದೆ, it is still going on ಈಗಲೂ. ಮೇಡಮ್ ಮನೆಗೆ ಬಂದರು, ಹೇಯ್ ನೀನೇನು ಹಿಂಗಿರೋದು ಅಂತ ಕೇಳೋದು, ನನಗೆ ಇಷ್ಟ ಆಗಲ್ಲ ಅವ್ರ ಟೋನು, ನನಗೆ ಅವ್ರ ಜೊತೆ ಇರೋಕ್ಕೆ ಇಷ್ಟ ಇಲ್ಲ. ಇಷ್ಟಕ್ಕೆ she doesn't want to stay. ಮದುವೆಗೆ 6 ವರ್ಷ ಆಗಿದೆ, 4.5 ವರ್ಷದ ಮಗು ಇದೆ. ಅವ್ರಿಗೆ ಎಷ್ಟೆಷ್ಟೇ ಹೇಳೋಕ್ಕೆ ಟ್ರೈ ಮಾಡ್ತಾಯಿದ್ರು ನಾನಂತೂ ಕೇಳೋದೇ ಇಲ್ಲ. ನಾನು ಯಾಕೆ ಒಂದು ಮಾತು ಕೇಳಬೇಕು, ನನಗೆ ನನ್ನದೇ ಸ್ವಂತ ಸಂಪಾದನೆ ಇಲ್ವಾ? ಆದರೆ ಹಳ್ಳಿಯಲ್ಲಿ ಅದಿನ್ನೂ ಆಗಿಲ್ಲ. ಅವರು ಇಂಡಿವಿಜುವಲ್ ಆಗಿ ಹಳ್ಳಿಯಲ್ಲಿ ರೈತ ಮಹಿಳೆ ರಿಚೇ, ತುಂಬ ಕೆಲಸ ಮಾಡ್ತಿರ್ತಾರೆ, ದುಡ್ಡು ಅವ್ರ ಹತ್ರ ಓಡಾಡ್ತಾ ಇರುತ್ತೆ. ಇನ್ನೂ ಅವ್ರ ತಲೆ ಒಳಗಡೆ ನಂದೇ ದುಡ್ಡು ಅನ್ನೋದು ಬಂದಿಲ್ಲ. ಅದು ಯಾವಾಗ ಅದು ಬರುತ್ತೆ ಹೋಗುತ್ತೆ, ಅದು ಅದರಷ್ಟು ಭೀಕರವಾದಂಥ ವಿಚಾರ ಇನ್ಯಾವುದೂ ಇಲ್ಲ. ಇಲ್ಲಿ ಯೋಚನೆನೂ ಮಾಡಲ್ಲ.
ಹ್ಮ್
ಇಲ್ಲ, ನನಗೆ ಇಷ್ಟ ಇಲ್ಲ. ಆಮೇಲೆ ಇದಕ್ಕೆ ತುಪ್ಪ ಸುರಿಯುವಂಥ ಎಕ್ಸ್ಟ್ರಾಡನರಿ ಫ್ರೆಂಡ್ಸು. ನಿನ್ನೆ ಒಬ್ರು ಹೇಳ್ತಾಯಿದ್ರು, ನನ್ನ ಜೀವನ ಚೆನ್ನಾಗಿತ್ತು ಮೇಡಮ್, ಅವಳು ಡಿವೋರ್ಸಿ ಫ್ರೆಂಡ್ ಬಂದು ನನ್ನ ಲೈಫ್ಗೆ ಈಗ ನಾನು ಡೈವೋರ್ಸ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ ನಿನ್ನೆ ಸಂಜೆ ಒಬ್ಬರು ನನಗೆ ಪೇಷಂಟ್ ಹೇಳಿರೋ ಮಾತಿದು. ಯಾಕೆಂದರೆ ಅವಳಿಗೆ ಸಮಾಧಾನ ಇಲ್ಲ, ಅದಕ್ಕೆ ಇವಳಿಗೂ ಹೇಳ್ತಾ ಇದ್ದಾಳೆ ನಿನ್ನ ಗಂಡ ಸರಿ ಇಲ್ಲ ಅಂತ ಹೇಳ್ಕೊಡೋಕ್ಕೆ ಇಟ್ಲು, ನನ್ನ ಹೆಂಡತಿ ನನ್ನ ನಂಬ್ತಿಲ್ಲ, ಅವ್ರ ಮಾತು ಕೇಳ್ತಾ ಇದ್ದಾಳೆ ಅಂತ ಹೇಳಿ. ಕ್ಷುಲ್ಲಕ ಕಾರಣ ಮೇಲ್ಗಡೆ ಕಾಣಿಸೋದಕ್ಕೆ, ಒಳಗಡೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಇರೋದೇ ಮೇಜರ್ ಪ್ರಾಬ್ಲಮ್.